ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಮಾನ್ಯ ಕೆಎಲ್ಇ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಪ್ರಭಾಕರ್ ಬಸವಪ್ರಭು ಕೋರೆ ಅವರ ಎಪ್ಪತ್ತೆಂಟನೆಯ ಜನ್ಮದಿನದ ನಿಮಿತ್ತವಾಗಿ ನಗರದ ಕೆಎಲ್ಇ ಶತಮಾನೋತ್ಸವ ಚಾರಿಟೇಬಲ್ ಆಸ್ಪತ್ರೆಯಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಹಾಗೂ ರಕ್ತದಾನ ಶಿಬಿರವನ್ನು ಶುಕ್ರವಾರ ದಿನಾಂಕ ಒಂದನೇ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದರವರೆಗೆ ಆಸ್ಪತ್ರೆಯಲ್ಲಿ ಆಯೋಜಿಸಲಾಗಿದೆ. ಈ ಶಿಬಿರದಲ್ಲಿ ನೋಂದಣಿ ಉಚಿತವಾಗಿದೆ. ಅದರ ಜೊತೆಗೆ ಮಧುಮೇಹ ತಪಾಸಣೆ, ಉಸಿರಾಟ ತಪಾಸಣೆ, ಇಸಿಜಿ ತಪಾಸಣೆ, ಎಲುಬಿನ ಸಾಂದ್ರತೆ ತಪಾಸಣೆಗಳನ್ನು ಉಚಿತವಾಗಿ ಮಾಡಲಾಗುವುದು. ಹಾಗೆ ಆಯ್ದ ಮಹಿಳಾ ರೋಗಿಗಳಿಗೆ ಉಚಿತ ಗರ್ಭಾಶಯ ಕ್ಯಾನ್ಸರ್ ತಪಾಸಣೆಯನ್ನು ಮಾಡಲಾಗುವುದು ಮತ್ತು ಇನ್ನಿತರ ತಪಾಸಣೆಗಳ ಮೇಲೆ ಶೇಕಡಾ ಇಪ್ಪತ್ತರಷ್ಟು ರಿಯಾಯಿತಿ ದರದಲ್ಲಿ ನೀಡಲಾಗುವುದು. ಈ ದಿನದ ವಿಶೇಷತೆ ಸುತ್ತಮುತ್ತಲಿನ ಆಯ್ದ ಹದಿನಾಲ್ಕು ಗ್ರಾಮ ಪಂಚಾಯಿತಿಗಳಾದ ದೇಸೂರ, ಬಡಾಲ್, ಅಂಕಲಗಿ, ಬೆಂಡಿಗೇರಿ, ಕೆಕೆ ಕೊಪ್ಪ, ನಿಟ್ಟೂರ, ಸಂತಿ ಬಸ್ವಾಡ್, ಬೈಲೂರ, ಗಲಗುಂಜಿ, ನಂದಿಹಳ್ಳಿ, ತೋಪಿನಕಟ್ಟಿ, ಬರಗಾಂವ್, ಬಸ್ವಾಡ್ ಹಾಗೂ ಮಂಡೋಳಿ ವ್ಯಾಪ್ತಿಯಲ್ಲಿ ಬರುವ ಇಪ್ಪತ್ತೊಂದು ಹಳ್ಳಿಗಳ ಆರೋಗ್ಯವನ್ನು ಕಾಪಾಡುವ ಹಾಗೂ ಸರಳ ಸೇವೆ ಲಭ್ಯವಾಗುವಂತೆ ಮಾಡುವ ಯೋಜನೆ ಇದಾಗಿದೆ. ಈ ಹಳ್ಳಿಗಳಿಂದ ಬರುವ ರೋಗಿಗಳಿಗೆ ನೋಂದಣಿ ಉಚಿತವಾಗಿರುತ್ತದೆ ಹಾಗೂ ಈ ಹಳ್ಳಿಗಳಿಂದ ಬರುವ ರೋಗಿಗಳಿಗೆ ವಿಶೇಷ ಕಾಳಜಿಯ ಜೊತೆಗೆ ವೈದ್ಯರೊಂದಿಗೆ ಉಚಿತ ಸಂದರ್ಶನ, ತಪಾಸಣೆಯ ಮೇಲೆ ವಿಶೇಷ ರಿಯಾಯಿತಿಗಳನ್ನು ನೀಡಲಾಗುವುದು. ಆದ್ದರಿಂದ ಬೆಳಗಾವಿ ನಗರದ ನಾಗರಿಕರು ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ನಾಗರಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಕೆಎಲ್ಇ ಶತಮಾನೋತ್ಸವ ಚಾರಿಟೇಬಲ್ ಆಸ್ಪತ್ರೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀ ಪ್ರಶಾಂತ್ ದೇಸಾಯಿ ಅವರು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಅಧಿಕ ಮಾಹಿತಿಗಾಗಿ eight five five zero eight eight seven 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 seven, nine five three eight seven zero one four three seven ಹಾಗೂ nine zero seven one four one three eight two one mobile ಸಂಖ್ಯೆಗಳ ಮೇಲೆ ಸಂಪರ್ಕಿಸಲು ಸೂಚಿಸಿದ್ದಾರೆ. Bureau report, K M M Kannada news, Belagavi.